ಈ ಹುಡುಗಂಗೆ ಬೇಗನೆ ಬಾರಪ್ಪ, ಒಂದ್ ಸ್ವಲ್ಪ ಗಾಡಿ ತಗೊಂಡ್ ಬೇಗ ಬಂದ್ಬಿಟ್ಟು ಟ್ರಂಚ್ ಎಲ್ಲ ತೆಗೆದ್ಬಿಡು ಅಂತ ಹೇಳಿದೀನಿ. ಆ ಡ್ರಿಪ್ನವ್ರು ಅವ್ರು ಇವ್ರು ಬರ್ತಾರೆ, ಅವರು ಅವ್ರ ಪೈಪ್ ಲೈನ್ ಎಲ್ಲ ಹಾಕೊಂಡು ಅವ್ರ ಕೆಲಸ ಶುರು ಹಚ್ಕೊಂಡ್ಬಿಡ್ತಾರೆ. ಒಂದ್ ಸ್ವಲ್ಪ ಬೇಗ ಬಾರ್ಲ ಪಾಪ ಅಂತ ಹೇಳಿದೀನಿ. ಅಲ್ಲಿ ಹತ್ತು ಗಂಟೆ ಆಗೈತಿ, ಇವಾಗ ಬರ್ತಿದ್ದಾನಲ್ಲ ಈ ಹುಡುಗ. ಹಾ, ಏನ್ ಮಾಡೋದಂತ ಒಂದು ದಿಕ್ ತೋರಿಸ್ತಿಲ್ಲ ನನ್ಗೆ. ಆ ಡ್ರಿಪ್ನವ್ರು ಬೇರೆ ಕರ್ಸ್ಬಿಟ್ಟಿದೀನಿ, ಅವರು ಪೈಪ್ ಲೈನ್ ಎಲ್ಲ ಹಾಕೊಂಡು ಹೋಗ್ತಾರೆ ಇವಾಗ. ಹಾ, ಇನ್ನು ಈ ಹುಡುಗ ನೋಡಿದ್ರೆ ಇನ್ನು ಟ್ರಂಚೆ ತೆಗ್ದಿಲ್ಲ, ಅವ್ರು ಬಂದ್ ಎಷ್ಟ್ ಬಡ್ಕೊಂತಾರೋ ಏನೋ, ಆ ಒಂದು ಗೊತ್ತಾಗ್ತಿಲ್ಲ ನನಗೆ, ಏನ್ ಮಾಡೋದಂತ ದಿಕ್ಕೇ ತೋರಿಸ್ತಿಲ್ಲ. ಅಲ್ಲೇ ಬಂದಿರೋದೇ ತಡ ಮಾಡ್ಕೊಂಡ್ ಬಂದಾನೆ, ಇನ್ನು ಗಾಡಿ ನಿಲ್ಲಿಸ್ಕೊಂಡೆ ನಿಂತಾನೆ, ಇನ್ನು ಕೆಲಸ ಶುರು ಹಚ್ಕೊಂಡಿಲ್ಲ. ಥೋ ಹೋಗತ್ಲಾಗಿ. ಲೇ ಪಾಪ ಪಾಪ ಲೇ, ಎಲ್ಲ ಇನ್ನು ಏನ್ ಮಾಡ್ತಿದ್ಯಾ? ಶುರು ಹಚ್ಕೊಳ್ಳೋ ಕೆಲ್ಸನ ಬೇಗ ಬೇಗ. ಗಾಡಿ ಒಳಿಕೆ ಕಾಣ್ತಿಲ್ಲ ಹುಡುಗು, ಎತ್ಲಾಗ ಹೋದ್ನು ಏನಪ್ಪ ಗಾಡಿ ನಿಲ್ಲಿಸ್ಬಿಟ್ಟು.
ಏನಜ್ಜ, ಏನೋ ತೋಟದಲ್ಲಿ ಏನೋ ಕೆಲಸ ಮಾಡ್ತಿರಂಗಿದ್ಯಾ? ಜೆ ಸಿ ಬಿ ಬೇರೆ ಬಂದ್ ನಿಂತೈತೆ, ಏನ್ ಸಮಾಚಾರ? ಏನಜ್ಜ ಮಾಡಿಸ್ತಿರೋದು?
ಇನ್ನೇನ ಪಾಪ ಮಾಡ್ಸನ, ಅದೇ ಕಣ ಡ್ರಿಪ್ ಮಾಡಿಸ್ಬಿಡೋಣಂತ. ನಮ್ಮ ಹುಡುಗ ಇಬ್ರಾಳುನು ಸೇರ್ಕೊಂಡ್ಬಿಟ್ಟು ಹಬ್ಬಕ್ ಬಂದಿದ್ರು ನೋಡು, ಅವತ್ತು ಹೇಳೋದ್ರು, ದಿವಸ ಅಲ್ಲದನು ಬರೀ ಪೈಪ್ ಹಾಕೊಂಡ್ ಎಷ್ಟ್ ದಿವಸ ಅಂತ ನೀರ್ ಬಿಡ್ತೀಯ, ಆಗಲ್ಲ ನಿನ್ಗೂ ವಯಸ್ಸಾಯ್ತು, ಅದಕ್ಕೆ ಸುಮ್ಕೆನೇನೆ ಡ್ರಿಪ್ ಮಾಡಿಸ್ಬಿಡು, ಡ್ರಿಪ್ ಮಾಡಿಸ್ಬಿಟ್ರೆ ಹೆಂಗ ಕರೆಕ್ಟ್ ಆಗಿ ಮರದ ಬಡ್ಡೆಗೆ ಹೋಗುತ್ತೆ, ಆರಾಮಾಗಿ ಗೇಟ್ ವಾಲ್ ತಿರ್ಕೊಂಡು ಹೆಂಗ ಮೋಟ್ರ್ ಗೀಟ್ರ್ ಆನ್ ಮಾಡ್ಕೊಂಡು ಹೆಂಗ ನೀರ್ ಬಿಡ್ಕೋಬಹುದು, ಆರಾಮಾಗ್ಬಿಡುತ್ತೆ, ಡ್ರಿಪ್ ಮಾಡಿಸ್ಬಿಡಪ್ಪ ಅಂತ ಹೇಳಿರು. ಅದಕ್ಕತ್ಲಾಗಿ ಜೆ ಸಿ ಬಿ ಕರ್ಸಿದೀನಿ, ಇನ್ನೇನ್ ಅವರು ಬರ್ತಾರೆ, ಡ್ರಿಪ್ನವರು ಬರ್ತಾರೆ, ಪೈಪ್ ಲೈನ್ ಅವರು, ಎಲ್ಲಾನು ರೆಡಿ ಮಾಡಿಸ್ಬಿಡೋಣ ಅಂತ ಅತ್ಲಾಗಿ.
ಹ್ಞೂ ಮಾಡಿಸ್ಬೇಕಣಜ್ಜ, ಏನ್ ಮಾಡ್ತೀಯ ಇವಾಗ? ತೋಟ ಚೆನ್ನಾಗಿರ್ಬೇಕಂತ ಹೇಳಿದ್ರೆ ಮಾಡ್ಲೇಬೇಕು. ನಿನ್ಗೂ ಒಂದ್ ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ಸುಮ್ನಿರು ಡ್ರಿಪ್ ಮಾಡಿಸ್ಬಿಟ್ರೆ ಅತ್ಲಾಗಿ. ಆ ಹೆಂಗ ಮರದ ಬಡ್ಡೆಗೆ ಪೈಪ್ ಎಳೆಯೋದು ನೀರ್ ಬಿಡೋದು ಏನು ತೊಂದ್ರೆ ನೀರಲ್ಲ. ಸೀದಾ ಔತಿಟಿಗವು ಗೇಟ್ ವಾಲ್ ಆನ್ ಮಾಡ್ಬಿಟ್ರೆ ಆರಾಮಾಗಿ ಬಡ್ಡೆಗೆ ನೀರ್ ಹೋಗ್ಬಿಡ್ತವೆ, ಪುರ್ಸೊತ್ತಾಗಿರ್ತೀಯ ಆರಾಮಾಗಿ. ಹೆಂಗ ಸುಮ್ಕ್ ಮಾಡಿಸ್ಕೊಂಡ್ಬಿಡು ಆರಾಮಾಗಿ. ಆ ನಿನ್ಗೂ ವಯಸ್ಸಾಯ್ತಾ ಬಂತು, ಎಷ್ಟ್ ದಿವಸ ಅಂತ ಅಯ್ಯೋ ಅಂತಿರ್ತೀಯ.
ಇಲ್ಲ ಪಾಪ, ಅದಕ್ಕೆ ಅತ್ಲಾಗ ಮಾಡಿಸ್ಬಿಡೋಣಂತ. ಆ ಮೊನ್ನೆ ಹಬ್ಬಕ್ ಬಂದಿದ್ನಲ್ಲ ನಮ್ ಸಣ್ಣವನು, ನನ್ ಸಣ್ಣ ಹುಡ್ಗನೂ, ಅವ್ನ್ ಕುಮಾರಣ್ಣ ಇಬ್ರಾಳನು ಮಾತಾಡ್ಕೊಂಡು, ಇವ್ ಸಣ್ಣ ಹುಡ್ಗ ಇದ್ದವನು ಎಷ್ಟ್ ದಿವಸ ಅಂತ ಅಯ್ಯೋ ಅಂತೀಯ, ಆಗಲ್ಲ ನಿನ್ ಕೈಲಿ, ಆ ಸುಸ್ತಾಗ್ಬಿಡ್ತೀಯ ನೋಡಪ್ಪ, ಅದೆಷ್ಟಾದ್ರೂ ದುಡ್ಡು ಖರ್ಚಾಗ್ಲಿ ನಾನು ಮಾಡಿಸ್ಬಿಡ್ತೀನಿ, ನಾನೇ ದುಡ್ಡು ಕೊಡ್ತೀನಿ, ನೀನ್ ಅದೇನ್ ಕೆಲ್ಸ ಮಾಡಿಸ್ಬಿಡಪ್ಪ ಅಂತ ಹೇಳ್ದ. ಅದಕ್ಕತ್ಲಾಗಿ ನಾನು ಕುಮಾರಣ್ಣ ಮಾಡಿಸ್ತಿದ್ದೇವೆ ಅತ್ಲಾಗಿ. ನೋಡತ್ಲಾಗಿ ತೋಟನೂ ಚೆನ್ನಾಗಿರುತ್ತೆ ಡ್ರಿಪ್ ಮಾಡಿಸ್ಬಿಟ್ರೆ ಅಂತ, ನಮ್ಗೂ ಒಂದ್ ಸ್ವಲ್ಪ ಕೆಲ್ಸನೂ ಕಡಿಮೆ ಆಗುತ್ತೆ, ಅದಕ್ ಮಾಡ್ಸೋಣಂತ ಕಡ್ಲ ಪಾಪ. ಆ, ಈ ಹುಡ್ಗ ನೋಡಿರಿ, ಇವ್ನ್ ಜೆ ಸಿ ಬಿ ಅವ್ನಿಗೆ ಹೇಳಿದೀನಿ ಬೇಗನೆ ಬಾರ್ಲ ಪಾಪ ಅಂತ. ಆ ಡ್ರಿಪ್ನವ್ರಿಗೆ ಬೇರೆ ಆ ಹತ್ತುವರೆಗೆ ಕರೆದು ಬಿಟ್ಟಿದೀನಿ, ಅವ್ರು ಬೇರೆ ಇವಾಗ ಪೈಪ್ ಲೈನ್ ಹಾಕೊಂಡ್ ಬರಕ್ ಬರ್ತಾರೆ. ಈ ಹುಡ್ಗ ನೋಡಿರಿ ಇವಾಗ ಬಂದಾನೆ, ಇನ್ನು ಟ್ರಂಚ್ ತೆಗ್ದಿಲ್ಲ ಏನಿಲ್ಲ, ಯಾವ ಯಾವ ಕೆಲಸ ಮಾಡ್ತಾರೆ ಏನೋ ಒಂದು ದಿಕ್ಕೇ ತೋರ್ಸ್ತಿಲ್ಲ ಕಣ್ಲ ಪಾಪ ಗಂಗಪ್ಪ ನನಗೆ.
ಯಾಕೆ ಅರ್ಜೆಂಟ್ ಮಾಡ್ತೀಯ ತಾಳ್ ರಂಗಜ್ಜ, ಆಗದು ಆಗ್ಲಿ ನಿಧಾನಕ್ಕೆ ಆಗ್ಲಿ, ಒಂದ್ ಸ್ವಲ್ಪ ನೀಟಾಗಿ ಚೆನ್ನಾಗಿ ಮಾಡಿಸ್ಕೊಂಡ್ಬಿಡು. ಹಾ ಏನ್ ದಿನಾಲೂನು ತಿಂಗ್ಳಗಟ್ಲೆ ಮಾಡ್ಸೋದಲ್ಲ, ಒಂದ್ಸಲಿ ಮಾಡಿಸ್ಬಿಟ್ರೆ ಅದು ಪರ್ಮನೆಂಟ್ ಆಗಿ ಉಳಿಯಂಗೆ ಚೆನ್ನಾಗಿ ಮಾಡ್ಸು ಒಂದ್ ಸ್ವಲ್ಪ, ಸರಿನಾ? ಮತ್ತೆ ಅರ್ಜೆಂಟ್ ಅರ್ಜೆಂಟು ಆತ್ರ ಆತ್ರದಲ್ಲಿ ಹೆಂಗ್ ಬೇಕಂಗ್ ಮಾಡಿಸ್ಕೊಂಡ್ಬಿಟ್ಟು ಮತ್ತೆ ಸುಮ್ಕೆ ಆಮೇಕಿಂದ ತಿರ್ಗಾ ತಲೆನೋವು ತನ್ಕೊಂಡ್ಬಿಟ್ಟಿದ್ಯಾ, ಸರಿನಾ? ಏನಂದ್ರೆ ಅವ್ರುನು ಪಾಪ ಕೆಲಸದವ್ರಲ್ವೇನ್ ರಂಗಜ್ಜ, ಪಾಪ ಅವ್ರುನು ಬೆಳಿಗ್ಗಿಂದ ಸಂಜೆ ಗಂಟ ಕಷ್ಟ ಪಡ್ತಾರೆ ಈ ಬಿಸ್ಲಿಗೂ ಅದಕ್ಕೂ ಸುಸ್ತಾಗಂಗ ಆಗ್ಬಿಡುತ್ತೆ, ಅದಕ್ಕೊಂದ್ ಸ್ವಲ್ಪ ಲೇಟ್ ಆಗಿ ಬರ್ತಾರೆ, ಏನು ಮಾಡಕ್ಕಾಗಲ್ಲ, ಕಸಬ್ದಾರಲ್ವಾ, ಅವ್ರಿಗೂನು ಕಷ್ಟನೇ.
ಕಣಜ, ಈ ಜೆ ಸಿ ಬಿ ಆಪರೇಟರು ಯಾವ ಊರವ್ರು?
ಇವರು ನಮ್ಮ ಪರಿಚಯದಸ್ತೆ ಕಣ, ಗೊತ್ತಿರೋನೇನೆ, ನೆಂಟ್ರು ಹುಡ್ಗನೇನೆ. ಅದಕ್ಕೆ ನಾನೇ ಫೋನ್ ಮಾಡ್ಬಿಟ್ಟು ಕರ್ಸಿದ್ದೆ. ಈ ಕಡೆ ನಮ್ಮ ಅರಸಿಕೆರೋನೇನೆ ಫೋನ್ ಮಾಡ್ಬಿಟ್ಟು ಕರ್ಸಿದ್ದೆ, ಹಿಂಗ್ ಹಿಂಗ್ ಐತೆ ಕಣ್ ಬಾರ್ಲಾ ಪಾಪ ಅಂತ. ನಮ್ಮ ಹುಡ್ಗನೇನೆ, ಅದಕ್ಕೆ ಬಂದಾನೆ ಪಾಪ ಅವನು. ಆದ್ರೆ ತಡವಾಗಿ ಬಂದಾನೆ. ಆ, ಎಲ್ಲ ಒಂದ್ ಸ್ವಲ್ಪ ಡ್ರ- ಇದ್ರ ಡ್ರಿಪ್ ಎಲ್ಲ ಕೆಲಸ ಮುಗ್ಸೋವರ್ಗು ಒಂದ್ ಎರಡ್ ಮೂರ್ ದಿವಸ ಇಲ್ಲೇ ಉಳ್ಕೊಂಡು ಅದೇನ್ ಕೆಲಸ ಎಲ್ಲ ಮಾಡ್ಸ್ ಹೋಗ್ತೀನಂತಾನೆ ಬಂದಾನೆ. ಅದಕ್ಕೆ ನಾವು ಕರ್ಸಿದೀವಿ ಹೇಳಿ ಅತ್ಲಾಗಿ.
ನಿಮ್ ನೆಂಟ್ರದೇ ಗಾಡಿ ಅಂದ್ಮೇಲೆ ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತೀಯ ಬಿಡು ಇನ್ನೇನು. ಆ, ನಿಧಾನಕ್ಕೆ ಆಗ್ಲಿ, ಅದಕ್ಕೇನಂತೆ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಮಾಡ ಹೋಗ್ತಾನೆ, ತಲೆ ಕೆಡಿಸ್ಕೋಬೇಡ, ಸುಮ್ಕಿರು, ಬೇಜಾರ್ ಮಾಡಿಸ್ಬೇಡ ಪಾಪ ಅವನಿಗೆ.
ಲೇ, ನಾನೇ ಯಾಕ ಬೇಜಾರ್ ಮಾಡ್ಸಕ್ ಹೋಗೋಣ? ಅವ್ರಿಗೆ ಬೇಜಾರ್ ಮಾಡ್ಸೋದ್ರಲ್ಲಿ ಏನ್ ಸಿಗುತ್ತೆ ಪಾಪ? ಏನ್ ಮಾಡ್ತೀಯ ಹೇಳು? ನನ್ಗೂನು ಒಂದ್ ಸ್ವಲ್ಪ ಕೆಲ್ಸ ಅರ್ಜೆಂಟ್ ಅರ್ಜೆಂಟ್ ಆಗಿ ಆದ್ರೆ ಅತ್ಲಾಗಿ ಆ, ಹೆಂಗ ಅವನು ಒಂದ್ ಅರ್ಧ ಗಂಟೆ ಇನ್ನೂ ಆರಾಮ್ ತಗೊಂಡ್ ಪುರ್ಸೊತ್ತಾಗಿ ಹೆಂಗ ಕೂತ್ಕೋಬಹುದಲ್ಲ ಅಂತ ನಂದು, ಇನ್ನೇನಿಲ್ಲ. ಸರಿ ಕಣ, ಆಯ್ತು ಬಿಡಪ್ಪ, ನೋಡೋಣ. ಆ, ಯಾಕ ಗಾಡಿಲೇ ಇಲ್ಲ ಕಣ, ಆ ಸ್ವಾಮಿ ಎತ್ಲಾಗ್ ಹೋದ್ನೋ ಏನೋ, ಅದಕ್ಕೆ ಕೂಕಾಡ್ತಿದ್ದೀರಿ.
ಕಣ್ರಂಗಜ, ಆಯ್ತು, ಬರನೇನಜ ನನಗಾರೆ. ಅಲ್ಕಣಜ, ಆ, ಈಗ ನೀನು ಡ್ರಿಪ್ ಮಾಡ್ಸೋದಕ್ಕೆಲ್ಲ ಪೈಪ್ ಎಲ್ಲ ತಗೊಂಬಂದ ಅಂಗಡಿಗೆ ಹೋಗ್ಬಿಟ್ಟು ಪ್ರತಿಯೊಂದೂ ಗಮ್ ಅಂತೆ ಪೈಪ್ ಅಂತೆ ಅವೆಲ್ಲ ಐಟಮ್ಗಳೆಲ್ಲ.
ಕಡ್ಲ ಪಾಪ, ಎಲ್ಲ ತಗೊಂಬಂದೆ. ಅದೇ ಅವರು ಡ್ರಿಪ್ನವ್ರು ಬಂದಿದ್ರು ನೋಡು, ಅವ್ರ ಪಾಪ ಬಂದ್ಬಿಟ್ಟು ಇಷ್ಟಿಷ್ಟೇ ಆಗುತ್ತೆ, ಇಷ್ಟ್ ಪೈಪ್ಗಳು ಬೇಕಾಗುತ್ತೆ, ಅದೆಂತೆಷ್ಟು ಅಡಿ ಬೇಕಾಗುತ್ತೆ, ಇಂಚ್ ಬೇಕಾಗುತ್ತೆ, ಕಾಲರು ಅವೆಲ್ಲ, ಪೈಪು, ಎಂಡ್ ಪೈಪು, ಅದು ಎಂಡ್ ಕಾಲರು ಅದೇನೇನೇನೋ ಹೇಳಿ ಬರ್ಸಿರು ಕಣಪ್ಪ. ಎಲ್ಲ ತಗೊಂಬಂದ್ಬಿಟ್ಟು ಅತ್ಲಾಗಿ ನೆನ್ನೆ ಆಟೋ ಮಾಡ್ಕೊಂಡು ಒಂದ್ ಗಾಡಿ ಮಾಡ್ಕೊಂಡು ಎಲ್ಲ ತಗೊಂಬಂದ್ಬಿಟ್ಟು ಮಂತವ್ಲೆ ಇಳ್ಸಿದೀವಿ. ಇನ್ನೇನು ಇವ್ರು ಹೇಳಿದ್ರೆ ಇನ್ನೇನು ಅವ್ರು ಬಂದ್ಬಿಟ್ರೆ ಡ್ರಿಪ್ನವ್ರು ಎಲ್ಲ ಐಟಮ್ಗಳು ತಗೊಂಬಂದ್ಬಿಟ್ಟು ಅವ್ರ ಕೆಲಸ ಶುರು ಆಗ್ಸದೆ. ಇನ್ನೇನು ಈ ಹುಡ್ಗ ನಮ್ಮ ಹುಡ್ಗ ಇವನು ಜೆ ಸಿ ಪಿನು ಒಂದ್ ಸ್ವಲ್ಪ ಎಲ್ಲಾ ಕೆಲಸ ಶುರು ಮಾಡ್ಕೊಂಡ್ಬಿಟ್ರೆ, ಟ್ರಂಚ್ ಎಲ್ಲ ತೆಗೆದು ಬಿಟ್ರೆ.
ಹ್ಮ್ ಸರಿ ಕಣಜ, ಆಯ್ತು. ಅಲ್ ಕಣಜ, ಇವ್ ಕುಮಾರಣ್ಣ ಎತ್ಲಾಗ್ ಹೋದ? ಈ ಟೈಮಲ್ಲಾದ್ರೂ ಇರ್ಬೇಕಲ್ವಾ ಹುಡುಗ, ಅವನ್ ಎತ್ಲಾಗ್ ಹೋದ? ನಿನ್ ಮೇಲ್ ಬಿಟ್ಟೋಗ್ಯಾನಲ್ಲ.
ಇಲ್ಲ ಕಣ್ಲ ಪಾಪ ಗಂಗಪ್ಪ, ಅವನು ಏನ್ ಎಲ್ಲೂ ಕೆಲ್ಸ ಗಿಲ್ಸಕ್ಕೆ ಎಲ್ಲೂ ಹೋಗಿಲ್ಲ, ಮಂತಾವ್ಲ ಇದ್ದಾನೆ. ನಾನಾದ್ರೂ ಅಂದೆ, ಆ, ಇನ್ನೇನ್ ಕೆಲ್ಸ ಗಿಲ್ಸ ಏನಿಲ್ಲ, ಇನ್ನೇನು ನೋಡ್ಕೊಂಡ್ ನೀ- ಎಲ್ಲ ನಿನ್ಕೊಂಡ್ ನೋಡ್ಕೊಳೋದಲ್ವೇಲ್ಲ ಪಾಪ, ಹೋಗ್ಬಾರ ಕೆಲ್ಸಕ್ಕೆ ಅಂತ ಹೇಳ್ದೆ ನಾನು, ಟ್ಯಾಕ್ಟ್ರಿ ತಗೊಂಡು ಹೋಗ್ಬಾ ಅಂತ. ಆ ಹುಡ್ಗ ಇದ್ದವನು ಇಲ್ಲ ಕಣ್ ಸುಮ್ನಿರಪ್ಪ, ನಿನಗ್ ಸುಸ್ತಾಗ್ಬಿಡುತ್ತೆ, ನಿನಗ್ ಗೊತ್ತಾಗಲ್ಲ, ನಿಲ್ಲಿಸ್ಕೊಂಡ್ ಕೆಲ್ಸ ಮಾಡಿಸ್ಬೇಕಂತ ಉಳ್ಕೊಂಡಿದ್ದಾನೆ. ಆ, ಈಟತ್ತರ್ಗು ಇಲ್ಲೇ ಇದ್ದು, ಆ, ನಮ್ಮ ಅಜ್ಜಿಗೆ ಬೇರೆ ಕಾಲಾಗಲ್ಲ ಏನಿಲ್ಲ, ತಿಂಡಿ ಬೇರೆ ತಗೊಂಬರ್ಬೇಕಲ್ಲ, ಅದಕ್ಕೆ ಆ ಅಜ್ಜಿಗೆ ಬೈಕಲ್ಲಿ ಕರ್ಕೊಂಬರಕ್ ಹೋಗಿದ್ದಾನೆ, ಬೈಕಲ್ಲಿ ಕೂರ್ಸ್ಕೊಂಡ್ ಕರ್ಕೊಂಬರಕ್ಕೆ.
ಕಣಜ ರಂಗಜ, ಆಯ್ತು, ನಾನು ಬರೋಣ ಇನ್ನು.
ಹೌದಲ್ಲ ಪಾಪ ಗಂಗಪ್ಪ, ಏನ ಇಷ್ಟೊಂದ್ ಅರ್ಜೆಂಟ್ ಆಗಿ ಹೋಗ್ತಿದ್ಯಾ? ಅಯ್ಯ ಅಯ್ಯ ಅಯ್ಯ, ಏನ್ ಒಂದ್ ಗಳಿಗೆ ನಿನ್ಕೊಂಡ್ಬಿಟ್ಟು ಆ ಒಂದ್ ಸ್ವಲ್ಪ ನೋಡ್ಕೊ ಬಾರೋ ಕೆಲ್ಸನ, ಹೆಂಗ್ ಹೆಂಗ್ ಮಾಡ್ಸೋದು, ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಒಂದ್ ಸ್ವಲ್ಪ ನೀನಂದ್ರೆ ಅನುಭವಿಸ್ತಾ, ಎರಡ್ ಮೂರ್ ತೋಟಕ್ಕೆಲ್ಲ ನೀನ್ ಮಾಡ್ಸಿದ್ಯಾ ಡ್ರಿಪ್, ಒಂದ್ ಸ್ವಲ್ಪ ನೋಡ್ಕೊಂಡು ಆ ಜೆ ಸಿ ಪಿನು ನಮ್ಮ ಹುಡುಗಂಗ್ ಹೇಳ್ಬಿಟ್ಟು ಒಂದ್ ಸ್ವಲ್ಪ ರೆಡಿ ಮಾಡ್ಸುವಂತೆ ಬಾರ್ಲ ಪಾಪ, ಏ ಟ್ರಂಚ್ ಎಲ್ಲ ತೆಗಿಯಕ್ಕೆಲ್ಲ. ಆ ಯಾಕೆ ಇಷ್ಟೊಂದ್ ಅರ್ಜೆಂಟ್ ಆಗಿ ಹೋಗ್ತಿದ್ಯಾ? ನಿನ್ಕ ಒಂಚೂರು ನಮ್ಮ ಅಜ್ಜಿ ತಿಂಡಿ ತಗೊಂಬರಕ್ ಹೋಗೈತೆ, ಇಲ್ಲೇ ತಿಂಡಿ ತಿನ್ಕೊಂಡು ಒಂದ್ ಗಳಿಗೆ ಕುತ್ಕೊಳ.
ಹ್ಮ್ ಇಲ್ಲ ಕಣ್ರಂಗಜ, ಮಂತಾವ ಬಲು ಕೆಲ್ಸಗಳಿದಾವೆ, ಮಕ ತಕೊಂಡು ತಿಂಡಿ ತಿನ್ಕೊಂಡು ಆಮೇಕಿಂದ ಬರ್ತಿಂತ ಪುರ್ಸತ್ ಮಾಡ್ಕೊಂಡು. ಇನ್ನೇನು ಪಕ್ಕ ತೋಟದಲ್ಲೇ ಹಸ್ಗಳ್ನೆಲ್ಲ ಕಟ್ಟಾಕಿದ್ದೀನಿ, ಆ, ತಿರ್ಗಾ ಆ, ಮೇವೆಲ್ಲ ಹಾಕೋದಕ್ಕೆಲ್ಲ ಬರ್ಬೇಕಲ್ಲ, ಬರ್ತಿಂತ. ಅಲ್ಲ ಕಣ್ರಂಗಜ್ಜ, ನಾ ನಾನು ನಿನ್ಕಿಂತ ಅನುಭವಿಸ್ತಾ, ಹಾ ನೀನ್ ಚೆನ್ನಾಗ್ ಮಾತಾಡ್ತೀಯಪ್ಪ, ಹಾ ಮಾಡ್ಸು ನೋಡಿ ಚೆನ್ನಾಗಿ.
ಪಾಪ ಇದ್ಯಾಕಲ್ಲ ಎಲ್ಲೋಗಿದಲ್ಲ ಈಟೊತ್ತು ಗಾಡಿ ನಿಲ್ಸ್ಬಿಟ್ಟು? ಎಲೈ ಡ್ರಿಪ್ನವ್ರು ಬರ್ತಾರಂತ ಹೇಳಿದಿನಿ, ಟ್ರಂಚ್ ಎಲ್ಲ ತೆಗೆದ್ ಬಿಡ್ಲ ಪಾಪ, ಬೇಗ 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 ಬೇಗ. ಆ ಆಮೇಕಿಂದ ಬಂದ್ ಅವ್ರು ಸುಮ್ನೆ ಕೂತ್ಕೊಳ್ತಾರೆ, ಅವರು ಒಂಥರ ಬೇಜಾರ್ ಮಾಡ್ಕೊಳ್ತಾರೆ ಕಣ್ಲ ಪಾಪ ಅಂತ ಹೇಳಿದಿನಿ. ಆ, ನೀನ್ ನೋಡಿದ್ರೆ ನೀನ್ ಹಿಂಗ್ ಮಾಡ್ತಿದ್ಯಲ್ಲ ಪಾಪ, ಅವ್ರು ಬೇರೆ ಕಂಡೀಷನ್ ಆಗಿ ಹೇಳಿದಾರೆ, ನಾವ್ ಬರಕ್ಕಿಂತ ಮುಂಚೆ ನಾವ್ ಕಾಯ್ಕೊಂಡಂತೂ ಕೂತ್ಕೊಳಕ್ಕಾಗಲ್ಲ, ಡ್ರಿ- ನೀವೆಲ್ಲ ಟ್ರಂಚ್ ಎಲ್ಲ ತಗ್ಸಿರ್ಬೇಕು ಅಂತ ಹೇಳಿದಾರೆ. ನಾನು ಇಲ್ಲ ಕಣ್ ಬರ್ರಪ್ಪ, ಎಲ್ಲ ತಗ್ಸಿ ರೆಡಿ ಮಾಡ್ಸಿರ್ತೀನಿ ಅಂತ ಹೇಳಿದೀನಿ. ನೀನ್ ನೋಡಿದ್ರೆ ಇನ್ನು ಕೆಲ್ಸನೇ ಶುರು ಮಾಡಿಲ್ವಲ್ಲ ಪಾಪ ಲೇ. ಹಾ ನೀನೇ ಹೇಳಪ್ಪ, ಬೇಗ ಬೇಗ ಶುರು ಹಚ್ಕೊಳ್ಳೋ.
ಇಲ್ಲ ತಡಿ ರಂಗಜ್ಜ, ಅದೇ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ ನೀನು? ಅವ್ರು ಅರ್ಜೆಂಟ್ ಮಾಡ್ತಾರಂತ ನೀನ್ ಅರ್ಜೆಂಟ್ ಮಾಡ್ಬೇಡ. ಕೆಲ್ಸನ ಯಾವತ್ತೂ ಈಗಳಜ ಒಂದ್ ಮಾತು ಹೇಳ್ತೀನಿ ಕೇಳಿಲಿ, ಯಾವತ್ತೂ ಏನಾರ ಒಂದ್ ಕೆಲ್ಸ ಮಾಡ್ಸು, ಆತ್ರ ಆತ್ರವಾಗಿ ಮಾಡಿಸ್ಬಾರ್ದು. ಐದ್ ನಿಮಿಷ ತಡವಾಗ್ಲೇ ಆಗ್ಲಿ, ಒಂದ್ ದಿವಸ ಲೇಟ್ ಆಗ್ಲಿ, ಏನಂದ್ರೆ ಪರ್ಫೆಕ್ಟ್ ಆಗಿ ಕರೆಕ್ಟ್ ಆಗಿ ಕೆಲಸ ಮಾಡಿಸ್ಬೇಕು. ಸುಮ್ಕಿರು ನೀನು, ಹಿಂಗ್ ಅರ್ಜೆಂಟ್ ಮಾಡ್ಬೇಡ, ತಾರಾಡ್ಬಾರ್ದು, ಸುಮ್ನಿರು. ಒಂದ್ ಸ್ವಲ್ಪ ಆ ಡೀಸೆಲ್ ಎಲ್ಲ ಖಾಲಿ ಆಗಿತ್ತು, ಅದಕ್ಕೆ ಇವ್ ನಮ್ ಕುಮಾರಣ್ಣನ ಕೈಲಿ ಮಂತ ಹೋಗೈತಲ್ಲ, ಅದಕ್ಕೆ ತರ್ಸಿದೀನಿ. ಕುಮಾರಣ್ಣ ತಗೊಂಬರಕ್ ಹೋಗೈತೆ. ಸುಮ್ಕಿರು ನೀನ್, ಹಿಂಗ್ ಅರ್ಜೆಂಟ್ ಮಾಡ್ಬೇಡ ನೀನು. ನಾನೆಲ್ಲ ರೆಡಿ ಮಾಡ್ಕೊಡೋದ್ ಜವಾಬ್ದಾರಿ ನಮ್ಗಿರ್ಲಿ, ಸುಮ್ಕಿರು. ನೀನ್ ಅದ್ಯಾಕೆ ಹಿಂಗ್ ಆತ್ರ ಆತ್ರ ಮಾಡ್ತೀಯ?
ಹಂಗಲ್ ಕಣ್ಲ ಪಾಪ ನಾನು ಹೇಳ್ತಿರೋದು. ಹ್ಮ್ ಇಲ್ಲಿ ಕೇಳೋ ಇಲ್ಲಿ, ಅವರು ಡ್ರಿಪ್ನವ್ರು ಬಂದ್ರೆ ಬೇಜಾರ್ ಮಾಡ್ಕೊಳ್ತಾರಂತ ಅಷ್ಟೇ ನಾನು ಹೇಳ್ತಿರೋದು.
ಅಂದ್ರೆ ಒಂದ್ ಗಳಿಗೆ ಇರ್ತಾರ ಸುಮ್ನಿರ್ ರಂಗಜ್ಜ ನೀನು. ನಾನು ಹೇಳ್ತೀನಿ ಸುಮ್ನಿರು. ಇನ್ ಎಷ್ಟೊತ್ತಾಗುತ್ತೆ ಅಂತ ಕಡಿದ್ಯಾ? ಈಗ ಈ ಡೀಸೆಲ್ ಐತೆ, ಡೀಸೆಲ್ದೇನ್ ಪ್ರಾಬ್ಲಮ್ ಏನಿಲ್ಲ. ಆದ್ರೂ ಒಂದ್ ಸ್ವಲ್ಪ ಕುಮಾರಣ್ಣ ಎಲ್ಲ ಬರ್ಲಿ, ಎಲ್ಲಿಂದ ಶುರು ಮಾಡೋಣ ಏನು ಎತ್ತ ಅಂತ ಒಂದ್ ಸ್ವಲ್ಪ ನೋಡೋಣಂತೆ ತಡಿ. ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ ನೀನು?
ಸರಿ ಕಣಪ್ಪ ಆಯ್ತು, ಇನ್ನೇನ್ ಮಾತಾಡಕ್ಕಾಗುತ್ತೆ ಹೇಳು. ನಾನು ಎಲ್ಲದನ್ನು ನಿನ್ ಮುಂದೆನೆ ಹೇಳ್ತಿದೀನಿ. ಆ, ನೀನ್ ಹುಡ್ಗ ನೀನು, ಅವ್ರು ಬಂದಾದ್ಮೇಲೆ ನೀನ್ ಇವೆಲ್ಲ ಶುರು ಮಾಡ್ತೀನಿ, ಡೀಸೆಲ್ ಬೇರೆ ಖಾಲಿ ಆಗೈತಂತ ಬೇರೆ ಹೇಳ್ತಿದ್ಯಾ. ನೋಡಪ್ಪ ನಿನಗೆ ಹೆಂಗ್ ಇಷ್ಟ ಆಗುತ್ತೋ ಹಂಗ ಮಾಡಪ್ಪ, ಇನ್ ನಾನು ಹೇಳಕ್ ಹೋಗಲ್ಲ.
ಇದೇನದ ರಂಗಪ್ಪ, ಏನೋ ತೋಟದಲ್ಲೇನೋ ಮಾಡಿಸ್ತಿರಂಗಿದೆಯಲ್ಲ, ಜೆ ಸಿ ಬಿ ಬೇರೆ ಬಂದ್ ನಿಂತೈತೆ. ಹಾ, ಏನೋ ಮಾಡಿಸ್ತಿರೋದು?
ಏ ಇನ್ನೇನ ಮಾಡ್ಸನ ಆ, ಶಂಕರಪ್ಪ, ಅದೇ ಕಣವು ಡ್ರಿಪ್ ಮಾಡ್ಸನಂತ ಇನ್ನೇನ್ ತೋಟಕ್ಕೆಲ್ಲ. ನೀನಂತೂ ದುಡ್ಡಿದ್ದವನು ಬೇಗ ಬೇಗ ಮಾಡಿಸ್ಕೊಂಡ್ಬಿಟ್ಟ ಕಣಪ್ಪ. ಅವು ನಾನು ಏನ್ ಮಾಡೋಣ ಹೇಳು, ನಮ್ದು ಎಲ್ಲ ರೆಡಿ ಮಾಡ್ಕೊಂಡು ದುಡ್ಡು ಗಿಡ್ಡು ಒಂದ್ ಸ್ವಲ್ಪ ಹೊಂಚ್ಕೊಂಡ್ ಮಾಡಿಸ್ಬೇಕಲ್ಲ, ಅದಕ್ಕೆ ನಮ್ಮ ಹುಡುಗರು ಬಂದಿದ್ರು ಹೇಳೋದ್ರು, ಅದಕ್ಕೆಲ್ಲ ರೆಡಿ ಮಾಡಿಸ್ತಿದೀನಿ.
ಅವಲ್ಲ ರಂಗಪ್ಪ, ನಿನಗೆ ಹೇಳ್ದೆ ತಾನೆ ನಾನು ಒಂದ್ ವರ್ಷದ ಮುಂಚೆನೆ ಹೇಳ್ದೆ, ಹೋದ್ ವರ್ಷನೇ ಡ್ರಿಪ್ ಮಾಡಿಸ್ಬಿಡ್ಲಾ ಅಂತ. ನೀನ್ ನನ್ನ ಮಾತು ಕೇಳ್ದ ನೀನು? ಏ ಇಲ್ಲ ಕಣ್ಬಿಡ, ನಾನು ಹಂಗೆ ಬಿಡ್ತೀನಿ, ಪೈಪಲ್ಲೇನೆ ಹಾಕಿ ಹಾಕಿ ನೋಡಿ ನಾನೆಲ್ಲ ನೀರ್ ಬಿಡ್ತೀನಿ ಸುಮ್ಕಿರು ಅಂತ ಹೇಳ್ಬಿಟ್ಟೆ ನೀನು. ನೋಡಿ ಇವಾಗ ನಾನು ಹೇಳಿಲ್ಲ ಅಂದ್ರು ನೀವಾಗ ಮಾಡಿಸ್ತಿದ್ಯಾ? ನನ್ನ ಮಾತು ಮೊದ್ಲೇ ಕೇಳಿದ್ರೆ ಆಗ್ತಿರಲ್ವೇನಾ?
ಏ, ನಿನ್ಗೆ ಹೇಳಿದ್ದೆ ಎಷ್ಟೊತ್ತು ಹೇಳೋಣ, ನಿಂತಾವಂತೂ ದುಡ್ಡಿತ್ತು ನೀನ್ ಮಾಡಿಸ್ಕೊಂಡ್ಬಿಡ್ತೀಯಪ್ಪ, ಏನ್ ಮಾಡೋಣ ಹೇಳು. ನಮ್ಗೂನು ಒಂದ್ ಸ್ವಲ್ಪ ದುಡ್ಡು ಗಿಡ್ಡೆಲ್ಲ ಅಡ್ಜಸ್ಟ್ ಆಗ್ಬೇಕಲ್ಲಪ್ಪ, ಓ ಏನ್ ಮಾಡೋಣ?
ಎಲೆ ಎಲೆ ರಂಗಪ್ಪ, ಬರೀ ಹಿಂಗ್ ಸುಳ್ಳು ಹೇಳದ್ರಲ್ಲೇ ಬಂದ್ಬಿಟ್ಟ ಕಣಲ್ಲ ನೀನಂತೂನು. ಆ ಅಲ್ಲ ಕಣ, ಅಡಿಕೆ ಮಾರಿ ದುಡ್ಡೇನ್ ಮಾಡ್ದೆ, ಕೊಬ್ಬರಿ ಮಾರಿ ದುಡ್ಡೇನ್ ಮಾಡ್ದೆ? ಆ ಇಬ್ರು ಮಕ್ಳುಗಳು ಒಳ್ಳೆ ದುಡ್ಡು ಮೇಲಿದ್ದಾರೆ, ಆ ಒಳ್ಳೆ ದುಡಿತಿದ್ದಾರೆ, ಚೆನ್ನಾಗೇ ಇದ್ದಾರೆ. ಅಂತದ್ರಲ್ಲಿ ಇನ್ನೇನು ಖರ್ಚು ಮಾಡ್ತೀಯಪ್ಪ ನೀನು? ಹಸ್ಗುಳ್ದು ಆದಾಯ ದುಡ್ಡೇನು ಮಾಡ್ತೀಯ? ಇಷ್ಟೊಂದೆಲ್ಲ ದುಡ್ಡು ಇಟ್ಕೊಂಡ್ಬಿಟ್ಟು ನೀನು ಮಾತೆತ್ತಿರೋ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳ್ತೀಯಲ್ಲ, ಲೆಕ್ಕ ಹಾಕು. ನನ್ಗೇನೋ ಕಿವಿಲ ನಾನೇನೋ ಹೂವ ಇಟ್ಕೊಂಡಿದ್ದೀನೇನ ನೀನು? ಸುಳ್ಳು ಹೇಳ್ದಂಗೆ ಕೇಳ್ದಂಗೆ ಎಲ್ಲ ನಮ್ ಕಡೆಕ್ ನಾನು.
ಹೌದಲ್ಲ ಅಲ್ವದಲ್ಲ ಶಂಕರಪ್ಪ, ನೀನು ಒಬ್ಬ ರೈತ ಆಗ್ಬಿಟ್ಟು ನೀನು ದುಡ್ಡೇನ್ ಮಾಡ್ತಿದೀಯ ಅಂತ ಕೇಳ್ತೀಯಲ್ಲ ಲೇ. ಹಂಗಾರೆ ಏನು ಖರ್ಚೇ ಬರಲ್ವಾ ಅದ್ರಲ್ಲೆಲ್ಲ? ಈಗ ತೋಟಕ್ಕೆಲ್ಲ ನಾವು ಗೋಡ್ ಓಡಿಸ್ಬೇಕು, ರೋಟ್ ಓಡಿಸ್ತಿರ್ಬೇಕು, ಎಲ್ಲ ನೋಡ್ಕೋಬೇಕು, ಮೋಟ್ರ್ ಕೆಟ್ಟೋಗುತ್ತೆ, ಮೋಟ್ರ್ ಎಲ್ಲ ರೆಡಿ ಮಾಡಿಸ್ಬೇಕು, ಒಂದೊಂದ್ ಎರಡೆರಡು ಖರ್ಚು ಬರ್ತಾವೇನಾ? ಹಾ, ಈಗ ಹಸ್ಕೊಳ್ದೇನೇನಪ್ಪ ಲೆಕ್ಕ ಹಾಕು ನೀನೇನೇನೆ. ಇವಾಗ ಹಾಲ್ ಮಾತ್ರ ಕರಿಯೋದ್ ಲೆಕ್ಕ ನೋಡ್ತಿರಲ್ಲ, ಹಾಲ್ ಹಾಕೋದ್ ಮಾತ್ರ ಲೆಕ್ಕ ನೋಡ್ತೀವಲ್ಲ, ಅದು ಬೂಸುದ್ದೇನು, ತಿಂಡಿಗೆ ಎಷ್ಟೆಷ್ಟು ಖರ್ಚಾಗುತ್ತೆ, ಏನಾರ ಕಾಯಿಲೆ ಪಾಯಿಲೆ ಆದ್ರೆ ಅದಕ್ಕೆಲ್ಲ ದುಡ್ಡು ಎಷ್ಟು ಖರ್ಚಾಗುತ್ತೆ, ಇವೆಲ್ಲ ಲೆಕ್ಕವಿಲ್ಲೇನ ಹಂಗಾರೆ? ಹಾ, ಮಾತಾಡೋದ್ ನೋಡ ನೀನ್ ಹೆಂಗ್ ಮಾತಾಡ್ತೀಯ ಅಂತ.
ಹೋಗ್ಲಿ ಬಿಡೋ ಅತ್ಲಾಗಿ, ಬಾಯಿ ಮಾತಿಗೆ ಏನೋ ತಪ್ಪು ಹೇಳ್ಬಿಟ್ಟೆ ಬಿಡೋ ಅತ್ಲಾಗಿ. ಪಾಪ ಅವ್ನ್ ಜೆ ಸಿ ಬಿ ಆಪರೇಟರ್ ನಿನ್ಕಂಡ್ ನೋಡ್ತಿದ್ದ ನೋಡು, ನಾವಿಬ್ರು ಜಗಳಾಡ್ತಿರೋದು. ಸುಮ್ಕಿರಪ್ಪ ಅತ್ಲಾಗಿ, ನೀನ್ ಎಲ್ಲಾರ ಮುಂದೆ ನಾವು ಮಾನ ಮರ್ಯಾದೆ ತೆಗಿಬೇಡ ನೀನು.
ಜೆ ಸಿ ಬಿ ಆಪರೇಟರ್ ಏನ್ ಬೇರೆಯವನಲ್ಲತ್ತ, ನಮ್ ನೆಂಟ್ರು ಹುಡ್ಗಾನೇನೆ, ಇಲ್ಲೇ ನಮ್ಮ ಅರಸಿಕೆರೋನೇನೆ, ನಮ್ ನೆಂಟ್ರು ಹುಡ್ಗಾನೇನೆ, ಅವನೇನ್ ಬೇಜಾರ್ ಮಾಡ್ಕೊಳಲ್ಲ. ನೀನೇನ್ ತೋಟತ್ತಾವ ಹಸ್ಕುಳ್ನ ಬಿಟ್ಕೊಂಡ್ ಬಂದೇನಾ? ಎಲ್ ಕಟ್ಟಾಕಿದ್ಯಾ ಹಸ್ಕುಳ್ನ?
ಏ, ಇಲ್ ಕಣ, ನಾನ್ ಹಿಂಗೆ ತೋಟತ್ತಾವ ಒಂದ್ ಗಳಿಗೆ ಅಡ್ಡಾಡ್ಕೊಂಡ್ ಬರೋದಂತ ಇನ್ನೇನು ಬರ್ತೀನಲ್ಲ, ಬಂದೆ ತಿಂಡಿ ತಿನ್ಕೊಂಡು. ಆ, ನೋಡಿರೆ ಜೆ ಸಿ ಬಿ ಬೇರೆ ನಿಂತಿತ್ತಲ್ಲ, ಇದೇನಪ್ಪ ರಂಗಪ್ಪ ಏನೋ ಮಾಡ್ತಿರಂಗಿದಾನಂತ ಓಡ್ ಬಂದೆ ಕಣಪ್ಪ, ನೋಡ್ಕೊಂಡು ಹೋಗೋಣಂತವು.
ಸರಿ ಕಣ್ ಬಿಡಪ್ಪ, ಹೆಂಗ ಪಾಡಾಯ್ತು. ಇವಾಗ ಒಂದ್ ಕೆಲ್ಸ ಮಾಡು, ಇಲ್ಲೇ ನಮ್ ತೋಟದಲ್ಲಿದ್ದೀನಿ, ಇಲ್ಲೇ ಮೇವು ಬೇಕಾದಷ್ಟೈತೆ ಹಸ್ರು ಮೇವು ತಗೊಂಬಂದ್ಬಿಟ್ಟು ಇಲ್ಲೇ ಹಸ್ಕುಳ್ನ ಕಟ್ಟು, ಇಲ್ಲೇ ಇರು. ನನಗ್ ಗೊತ್ತಾಗಲ್ಲ ಏನಿಲ್ಲ, ಅವೆಲ್ಲ ಟ್ರಂಚ್ ತೆಗ್ಸೋದು, ಆ ಡ್ರಿಪ್ ಮಾಡ್ಸೋದೆಲ್ಲ ನೋಡ್ಕೋಬೇಕು ಒಂದ್ಗಳಿಗೆ, ಇಲ್ಲೇ ಇರು ನನ್ ತಾವಲೇನೆ.
ಇಲ್ ಕಣ ರಂಗಪ್ಪ, ನನ್ಗೊಂದ್ ಸ್ವಲ್ಪ ಕೆಲ್ಸ ಆಯ್ತ್ ಕಣ, ಇವತ್ತು ತಿಪ್ಟೂರಿಗೆ ಬೇರೆ ಹೋಗ್ ಬರ್ಬೇಕಿತ್ತು, ಬ್ಯಾಂಕ್ ತವ ಒಂದ್ ಸ್ವಲ್ಪ ಕೆಲ್ಸ ಐತೆ. ಆ, ನೋಡಂತ ಮಧ್ಯಾಹ್ನ ಕಮ್ಮಿಕ್ಕಿಂದ ಮಧ್ಯಾಹ್ನದ ಮೇಲೆ ಬೇಕಾದ್ರೆ ಬರ್ತೀನಿ. ಈಗ ಸ್ಕೂಲ್ನೆಲ್ಲ ಕಟ್ಟಾಕ್ ಹೋಗ್ತೀನಿ, ಆಮೇಕಿಂದ ಮಧ್ಯಾಹ್ನ ಒಂದ್ ಎರಡ್ ಮೂರ್ ಗಂಟೆಯಿಂದ ಬರ್ತೀನಿ, ಸುಮ್ನಿರು. ಅದೇನ್ ಕೆಲ್ಸ ಮಾಡಿಸ್ತೀರೋ ನೀನು.
ಎಲ್ಲ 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 ಲೇ ಶಂಕರಪ್ಪ, ಆಯ್ತ್ ಕಣ ಹೋಗ ನೀನು, ನೋಡೋಣ ಹೆಂಗ್ ಹೋಗ್ತೀಯ ಅಂತ. ಅಲ್ವದಲ್ಲ, ನೀನು ಬೋರ್ ಕೊರ್ಸ್ಬೇಕಾದ್ರೆ ಏನಾರ ಮೋಟ್ರ್ ಗೀಟ್ ಕೆಟ್ಟೋದ್ರೆ ಮಾತೆತ್ತಿರೆ ನೀನು ನಂತಾವ್ ಬರ್ತೀಯ, ಏನಾರ ಹಸು ಏನಾರ ಕಾಯಿಲೆ ಬಿದ್ರೆ ಎದ್ನೋ ಬಿದ್ನೋ ಅಂತ ಓಡ್ ಬರ್ತೀನಲ್ಲೋ ನೀನ್ ಹೇಳಕ್ಕಿಂತ ಮುಂಚೆನೆ ನೀನೇ. ಆ ಅಂತದ್ರಲ್ಲಿ ನೀನ್ ಇವತ್ತು ಜೆ ಸಿ ಬಿ ಬಂದೈತು, ಒಂದ್ ಸ್ವಲ್ಪ ನಿನ್ಕಳ ಇಲ್ಲೇ ನೋಡ್ಕಣನ ಅಂತ ಹೇಳಿದ್ರೆ ನೀನು ಹಿಂಗ್ ಹೇಳ್ತೀಯ. ಸರಿ ಕಣ, ಆಯ್ತು ಆಗ ನೋಡ್ಕೊಳ್ತೀನಿ, ನನಗೂ ಮುಂದೆ ಟೈಮ್ ಬರುತ್ ಕಣೋ, ಇವತ್ತೇನ್ ಕಾಲ ಮಿಂಚೋಗಲ್ಲ, ಹೋಗು ಹೋಗು.
ಓ ಇವನು ಮನ್ಕ ಇವಾಗ ಇದ್ಯಾಕಲ್ಲ ರಂಗಪ್ಪ ಹಿಂಗ್ ಮಾತಾಡ್ತೀಯ? ಏ ಬಲು ಬೇಜಾರ್ ಮಾಡಿಸ್ಬಿಡ್ತೀಯ ಕಣಪ್ಪ ನೀನ್, ಹಿಂಗೆಲ್ಲ ಮಾತಾಡ್ಬೇಡ, ನನಗೆ ಸಖತ್ ಬೇಜಾರಾಗ್ಬಿಡುತ್ ನೋಡು. ಆ ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ನೀನ್ ಇನ್ನೇನ್ ಹೇಳಿರೋದು ನೀನು ಒಪ್ಕೊಳೋನಲ್ಲ, ನೀನೇನು ಮಾತ್ ಕೇಳೋನಲ್ಲ. ಸರಿ ಕಣ, ಆಯ್ತು ಬಿಡು, ನಾಳೆ ನೆನೆ ತಿಪ್ಟೂರಿಗೆ ಹೋಗಿ ಅದೇನ್ ಕೆಲ್ಸ ಮುಗಿಸ್ಕೊಂಡ್ ಬರ್ತೀನಿ, ಇರ್ತೀನಿ ಕಣ್ ಬಿಡವು. ಇನ್ನೇನ್ ಹಸ್ಗಳನ್ನೆಲ್ಲ ಇಲ್ಲ ಪಕ್ಕದಲ್ಲೇ ಕಟ್ಟಾಕಿದೀನಿ, ಇಲ್ಲಿ ಕಟ್ಟಾಕೊಂಡ್ ಇಲ್ಲೇ ಇರ್ತೀನಿ, ಸುಮ್ಕಿರು, ಅದ್ಯಾಕೆ ಹಿಂಗಾಡ್ತೀಯ ಪಾಪ. ಆ, ಶುರು ಹಚ್ಕೊಳ, ಇನ್ನೇನು ಹೊತ್ತಾಯ್ತು ಅಲ್ಲ, ಇನ್ನೆಷ್ಟೊತ್ ಬೇಕು? ಅಲ್ಲ ಹತ್ತು ಗಂಟೆ ಹತ್ತತ್ರ ಆಯ್ತಾ ಬಂದೈತೆ, ಇನ್ನು ನಿಂತಿದ್ದಲ್ಲ ಪಾಪ. ಹಾ ಶುರು ಹಚ್ಕ ನಿನ್ ಕೆಲ್ಸನ. ಈ ಕಣ ಜಾವು, ಆ ಇವ್ರು ಬರ್ಬೇಕು ತಡ್ರಿ, ಕುಮಾರಣ್ಣರು. ಒಂದ್ ಸ್ವಲ್ಪ ಡೀಸೆಲ್ ತರ್ಸಿದ್ದೆ, ಡೀಸೆಲ್ ಎಲ್ಲ ಹಾಕೊಂಡು ಕೆಲ್ಸ ಶುರು ಮಾಡ್ಬೇಕು, ತಡ್ರಿ ಒಂದ್ ರೇಟು. ಅದ್ಯಾಕೆ ಹಿಂಗ ಆತರ ಮಾಡ್ತೀರಾ?
ಸರಿ ಕಣ, ಆಯ್ತು ಬಿಡಪ್ಪ. ನಿನಗೆ ಯಾವಾಗ ಮನ್ಸು ಬರುತ್ತೋ ಅವಾಗ್ಲೇ ದಿನ ಮಾಡು, ನಾವೇನು ಮಾತಾಡಕ್ಕಾಗಲ್ಲ. ಯಾಕಂದ್ರೆ ನೆಂಟ್ರು ಹುಡ್ಗ ಬೇರೆ ಅಂತೀಯ. ಆ ನಿನಗೆ ಯಾವಾಗ ಟೈಮ್ ಬರುತ್ತೆ ಏನು ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿನೂ ಮಾಡೋಗ್ತೀಯ, ನಿಮ್ ನೆಂಟ್ರದ್ದೇ ಅಲ್ವಾ ಇನ್ನೇನು. ಹಾ ಅದೇನು ಮಾಡಪ್ಪ ಹಂಗಾರೆ.
ಪಾಪ ಲೇ, ಆ ಹುಡುಗ ಬರೋವರೆಗೂ ಇನ್ನು ಎಷ್ಟೊತ್ತಾಗುತ್ತೋ ಏನೋ ಕಡಲ, ನನ್ನ ಮಾತ್ ಕೇಳಲೇ, ಕೆಲ್ಸ ಶುರು ಹಚ್ಕೊಳ್ಳ ಪಾಪ ಲೇ, ಒತ್ತಾಗ್ಬಿಡುತ್ತೆ.
ತಡಿಯಜ ಒಂದ್ ರೇಟು, ಯಾಕೆ ಹಿಂಗ ಆತರ ಮಾಡ್ತೀರಾ ನೀವಂತರೂ? ಅಯ್ಯ, ಜೆ ಸಿ ಪಿಲಿ ಎಷ್ಟೊತ್ತಾಗುತ್ತೆ ಅಂತ ಕಡಿದಿರಾ, ತಡ್ರಿ ಒಂದ್ ರೇಟು. ಅಯ್ಯ ಅಯ್ಯ ಅಯ್ಯ, ಒಂದ್ ರೇಟು ಸಮಾಧಾನ ಇಲ್ವಲ್ಲಜ್ಜ ನಿಮ್ಗೆ.
ಯಾಕೆ ಇವತ್ತ ಈಟತ್ತಾದ್ರೂ ಅಲ್ಲೇ ಕೆಲ್ಸನೇ ಶುರು ಮಾಡ್ಸಿಲ್ಲ, ಸುಮ್ಕೆ ನಿಂತಿದ್ದಾರೆ ಎಲ್ಲಾರು. ಏನಾಯ್ತಂತ ಕಾರಣ ಅಜವ್ ಈಗಳಜ
ಏನೇ ಬಂದ ಅಲ್ಲೇ ತಿಂಡಿ ತಗೊಂಡು? ಹ್ಮ್, ಒಳ್ಳೇದಾಯ್ತು ಬಾ ಅತ್ಲಾಗಿ. ಅಲ್ಕಣೆ ಆ ಹುಡುಗಿ ಎತ್ಲಾಗೋದ್ನ ಇನ್ನು ಕುಮಾರಣ್ಣ ಬರ್ಲಿಲ್ವೇನೆ?
ಕಣಜ ನನ್ ಜೊತೆನೆ ಬಂದ ಬಂದು ನನಗೆ ಇಲ್ಲೇ ಬಿಟ್ಟು ತಿರ್ಗಾ ಏನೋ ಗಾಡಿ ತಗೊಂಡೇನೋ, ಗಾಡಿ ಏನೋ ಖಾಲಿ ಆಗೈತೇನೋ, ಡೀಸೆಲ್ ಏನೋ ತಗೊಂಬರ್ಬೇಕಂತ ತಿರ್ಗಾ ಹೋದ. ಯಾಕೆ ಇನ್ನು ಕೆಲ್ಸ ಶುರು ಮಾಡ್ಸಿಲ್ಲ ಏನಿಲ್ಲ, ನಿಂತ್ಕೊಂಡ್ ನೋಡ್ತಿದ್ಯಾ ಯಾಕಜ? ಯಾಕೆ ಏನಾಯ್ತು?
ಕಣೆ ಡೀಸೆಲ್ ಸ್ವಲ್ಪ ಕಡಿಮೆ ಆಯ್ತಂತೆ, ಏನು ಗಾಡಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಕೆಲಸ ಮಾಡಿಸ್ಬೋದಂತೆ. ತಿರ್ಗಾ ಆಮೇಕಿಂದ ನಿಲ್ಸೋದು, ತಿರ್ಗಾ ಡೀಸೆಲ್ ಹಾಕ್ಸೋದು ಅವೆಲ್ಲ ಬೇಡ. ತಡಿಯಜ, ಒಂದೇ ಸಲ ಹತ್ರ ಕೆಲಸ ಶುರು ಮಾಡ್ಕೊಂಡ್ಬಿಡ್ತೀನಿ. ಕುಮಾರಣ್ಣನು ಬರ್ಲಿ ಅಂತ ಕಾಯ್ಕೊಂಡು ನಿಂತಿದ್ದಾನೆ ಆ ಹುಡ್ಗ.
ಈ ಕಡೆ ಬಿಡು, ಹೆಂಗ ಪಾಡ ಆಯ್ತು. ಆ, ಒಂದ್ ಕೆಲ್ಸ ಮಾಡ್ರಿ ಬರ್ರಿ, ಹೆಂಗಿದ್ರು ಇನ್ನೇನೋ ಗಾಡಿ ತಿಂಡಿ ತಿನ್ನಕಾರ ನಿಲ್ಸ್ಬೇಕಿತ್ತಲ್ವಾ, ಅಲ್ಲೇ ಅವ್ನ್ ಬರಕ್ಕಿಂತ ಮುಂಚೆನೆ ನೀನೆ ಅಷ್ಟ್ರಲ್ಲಿ ಹೆಂಗ ತಿಂಡಿ ತಿನ್ಕೊಂಡ್ಬಿಡ್ರಿ, ಆಮೇಕಿಂದ ಬೇಕಾರೆ ಅವ್ನ್ ತಿನ್ಕೊಂಡ್ತಾನೆ. ಬರ್ಲ ಪಾಪ, ಕುತ್ಕ ಬಾರ, ತಿಂಡಿ ತಿನ್ಬಾರ ಮೊದ್ಲು, ಆಮೇಕಿಂತ ಕೆಲ್ಸ ಮಾಡುವಂತೆ ಬಾ, ಹೊಟ್ಟೆ ತುಂಬಾ ತಿಂಡಿ ತಿನ್ಬಾ. ಬೆಳಿಗ್ಗೆ ಎದ್ದಡ್ಕಲೆ ಅಲ್ಲಿಂದ ಬಂದಿದ್ಯಾ, ಅಲ್ಲೇ ತಿಂಡಿ ತಿಂದಿದ್ದೋ ತಿಂದಿರಲ್ವೋ ಹಂಗೆ ಬಂದಿದ್ಯಾ, ಬಾರ್ಲ ಪಾಪ.
ತಗ ಬಾರಜ್ಜಿ, ಹೊಟ್ಟೆ ಹಸಿತೈತೆ, ಮೊದ್ಲು ತಿಂಡಿ ತಿನ್ಬಿಡ್ತೀನಿ. ಏನಜ್ಜಿ ಮಾಡ್ಕೊಂಡ್ ಬಂದಿದ್ಯಾ?
ಅಪ್ಪ ಬೇಜಾರ್ ಮಾಡ್ಕೊಂಬೇಡ ಕಣ್ಲ, ನಾವು ತಿಂಡಿ ಗಿಂಡಿ ಮಾಡಲ್ ಕಣ್ಲ ಪಾಪ ಜಾಸ್ತಿ. ಏನಂದ್ರೆ ಮುದ್ದೆ ಸಾರು ಬಸ್ಸಾರು ಮುದ್ದೆ ಸಾಂಬಾರ್ ಮಾಡ್ಕೊಂಡ್ ಬಂದಿನಿ ಕಣ್ಲ ಪಾಪ. ನೀನ್ ತಿಂತೀಯೋ ತಿನ್ನಲ್ವೋ ಗೊತ್ತಿಲ್ಲ, ನೀನ್ ಅಲ್ಲಿ ಇಲ್ಲಿ ಕೆಲ್ಸಕ್ಕೆ ಹೋಗ್ತೀಯ ನೋಡು ಜೆ ಸಿ ಬಿ ತಗೊಂಡು, ನೀನ್ ಜಾಸ್ತಿ ತಿಂಡಿ ತಿಂದೆ ನೀನ್ ರೂಢಿ ಅನ್ಸುತ್ತೆ, ಬೇಜಾರ್ ಮಾಡ್ಕೊಬೇಡ ಕಣ್ಲ ಪಾಪ. ನಾವು ರೈತರಲ್ವಾ, ಹಂಗಾಗಿ ಜಾಸ್ತಿ ನಿನ್ನೆ ಇವೇ ಇಂಥವ್ರನ್ನೇ ಮಾಡೋದು, ತಿಂಡಿ ಜಾಸ್ತಿ ಮಾಡಲ್ಲ, ನಿಮ್ಮ ಅಜ್ಜಂಗ್ ಆಗಲ್ಲ ಏನಿಲ್ಲ. ಅದಕ್ಕೋಸ್ಕರ ಇವತ್ತೊಂದ್ ದಿವಸ ಊಟ ಮಾಡ್ಕೊ ಬಾರಪ್ಪ, ಏನೂ ಆಗಿಲ್ಲ.
ಇದ್ಯಾಕಜ್ಜಿ ಹಿಂಗ್ ಹೇಳ್ತೀಯ? ಅಯ್ಯ, ಹೆಂಗ ದೇವ್ರ ದಯದಿಂದ ಎಂತ ನಿಮ್ಮಂತಾರ ವಯಸ್ಸಾದವ್ರ ಕೈಲಿ ನಾನು ಊಟ ಮಾಡಕ್ಕೆ ಪುಣ್ಯ ಮಾಡಿದೀನಿ. ಅಲ್ಕಣಜ್ಜಿ, ನಾನು ಕೆಲ್ಸಕ್ಕೆ ಹೋದ್ರು ಮೊದ್ಲು ಹೇಳದೇನೆ ತಿಂಡಿ ಬೇಡ, ಏನಾರ ಅಡ್ಗೆನೆ ಮಾಡ್ಕೊಂಬರ್ರಿ ಅಂತ. ಅಯ್ಯೋ, ಎಲ್ಲಾರು ಜನಗಳು ಸಿಂಪಲ್ ಆಗಿ ಬೇಗ ಆಗ್ಬಿಡ್ಲಿ ಅಂತ ಚಿತ್ರಾನ್ನನ ಅವಲಕ್ಕಿದನೋ ಉಪ್ಪಿಟ್ಟೇನಾರ ಮಾಡ್ಕೊಂಬಂದ್ ಕೊಡ್ತಾರೆ. ಏನು ಮಾಡಕ್ಕಾಗಲ್ಲ, ಕೊಡೋದನ್ ತಿನ್ಬೇಕಲ್ಲ. ಆ ಹಂಗಾರೆ ಇವತ್ತು ಮುದ್ದೆ ಊಟ ಅಂದ್ರೆ ನಾನು ಒಂಥರ ಪುಣ್ಯ ಮಾಡ್ಕೊಂಡೆ ಬಂದಿದ್ದೀನಿ ನಿಮ್ ಕೆಲ್ಸಕ್ಕೆ ಇವತ್ತು.
ಹೆಂಗ ಪಾಡಾಯ್ತು ಬಾರಪ್ಪ, ಹೆಂಗ ನಿನ್ಗೂನು ಹೆಂಗ ಮುದ್ದೆ ಊಟ ನೀನ್ ಇಷ್ಟ ಅಂದ್ರೆ ಇನ್ನು ಒಳ್ಳೇದೇ ಆಯ್ತು. ಬಾ ಹೆಂಗ ಕೂತ್ಕ ಬಾರಪ್ಪ, ಹೊಟ್ಟೆ ತುಂಬಾ ಊಟ ಮಾಡ ಬಾ ಮೊದ್ಲು, ಆಮೇಕಿಂದ ಅದೇನ್ ಕೆಲ್ಸ ನೋಡ್ಕೊಂಡ್ರೆ ಆಗುದ್ ಬಾರ್ಲ ಪಾಪ, ಎಲ್ಲೋ ಏನು ಓಡೋಗಲ್ ಕಣ ಬಾರ, ಒಂದ್ ದಿವಸ ಒಂದ್ ಅರ್ಧ ದಿವಸ ಹೆಚ್ಚು ಕಮ್ಮಿ ಆದ್ರೂ ಪರವಾಗಿಲ್ಲ ಬಾರ್ಲ ಪಾಪ. ಮೊದ್ಲು ಯಾವತ್ತಿದ್ರು ಮನುಷ್ಯ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು, ಚೆನ್ನಾಗ್ ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ಬಾರ್ಲ ಪಾಪ, ಕೂತ್ಕ ಬಾರ ಮೊದ್ಲೇ ಹೇಳ್ತೀನಿ.
ಬಾರ್ಲ ಪಾಪ, ಹೆಂಗಿದ್ರು ಇನ್ನೇನು ಇನ್ನೇನ್ ಕೆಲಸ ಶುರು ಹಚ್ಕೊಂಡಿದ್ರು, ಇನ್ನೇನ್ ಇಳಿದ್ ಬರ್ಬೇಕಿತ್ತು ತಿಂಡಿ ಮಾಡಕ್ಕೆ. ಇನ್ನೇನು ಬಾರಪ್ಪ ಕೂತ್ಕೋ ಬಾ. ಲೇ ಶಂಕರಪ್ಪ ಬಾರ, ಊಟ ಮಾಡ್ ಬಾರ.
ಏ ಇಲ್ಲ ಕಣ, ಊಟ ಮಾಡ್ರಪ್ಪ. ನಾನು ಇವಾಗಿಂದನು ತಿಂಡಿ ತಿನ್ಕೊಂಡ್ ಬಂದಿದ್ದೀನಿ. ನಮ್ಮ ಮನ್ಲಿ ಆ ಇದ್ ಮಾಡಿದ್ರು, ಬಿಸಿಬೇಳೆ ಬಾತ್ ಮಾಡಿದ್ರು, ಹೊಟ್ಟೆ ತುಂಬಾ ತಿನ್ಕೊಂಡ್ ಬಂದಿದ್ದೀನಿ. ನೀವ್ ಅದೇನ್ ಆ, ತಿಂಡಿ ತಿನ್ಕೊಳ್ರಿ, ಆಮೇಕಿಂದ ಬರ್ತೀನಿ. ಒಂದ್ ಸ್ವಲ್ಪ ಹಸ್ಗಳಿಗೆ ಇನ್ನೊಂದ್ ಸ್ವಲ್ಪ ಮೇವಾಗ್ ಬರ್ತೀನಿ ನಾನು ಅಷ್ಟ್ರಲ್ಲಿ.
ಇವನಿಂದ ಒಳ್ಳೆ ಕತೆ ಆಗೋಯ್ತಲ್ಲ. ಎಲ್ಲ ಇತ್ತೀಚೆಗೆ ಯಾಕ ಬಲು ಕಲ್ತ್ಕೊಂಡ್ಬಿಟ್ಟು ಯಾಕಣಲ್ಲ ರಂಗ ಶಂಕರಪ್ಪ ನೀನು ಅಲ್ವಲ್ಲ? ಈಟತ್ತರ್ಗು ಸುಮ್ಕೆರೆ ನೀನ್ ನಿಂತಿದ್ದೆ. ಹಾ, ನಮ್ಮ ಅಜ್ಜಿ ತಿಂಡಿ ತಗೊಂಡ್ ಬಂದ ತಕ್ಷಣ ಅಲ್ಲೇ ಹೊಲ್ಟ್ ಬಿಟ್ಟಲ್ಲ ನೀನು, ಲೆಕ್ಕ ಹಾಕು. ಯಾಕೆ ನಮ್ಮ ಮನ್ಲಿ ತಿಂಡಿ ತಿನ್ನಂಗಿಲ್ಲ ಅನ್ನು ನೀನಂಗಾರೆ? ಹಾ ನೋಡ ನೀಡು ನೀಡು ನೀನು ಎಂತೆಂತ ಅವತಾರಗಳು ಮಾಡ್ತಿದ್ಯ ಅಂದ್ರೆ ಆ ಬಹಳ ಬೇಜಾರ್ ಮಾಡ್ಸಿದ್ಯಾ ಕಣಪ್ಪ. ಸುಮ್ಮಗ್ ಬಾರವು, ತಿಂಡಿ ಇನ್ನೆಷ್ಟ್ ತಿಂತಿರ್ತೀಯ ಅಂತ ನನಗ್ ಚೆನ್ನಾಗ್ ಗೊತ್ತಿರುತ್ತೆ. ಬಾ, ಜಾಸ್ತಿನೇ ತಿಂದಿರಲ್ಲ. ಇನ್ನೇನು ಮುದ್ದೆ ಬಸ್ಸಾರಂತೆ, ಹೊಟ್ಟೆ ತುಂಬಾ ಊಟ ಮಾಡ್ಬಾರ, ಕುತ್ಕೊಳ್ಳ ಸುಮ್ಕೆ.
ಇಲ್ ಕಣೋ, ನಾನು ಹೊಟ್ಟೆ ತುಂಬಾ ತಿಂಡಿ ಮಾಡ್ಕೊಂಡ್ ಬಂದಿದ್ದೀನಿ ಕಣ್ಲ ರಂಗಪ್ಪ, ಸುಮ್ಕಿರೋ ನಾನು. ನೀವು ತಿಂಡಿ ತಿಂದ್ರು ನಾ ಒಂದ್ ಸ್ವಲ್ಪ ಹೋಗಿ ಹಸ್ಗಳನ್ನೆಲ್ಲ ಇನ್ನೊಂದ್ಸಲಿ ಮೇವಾಗ್ ಬರ್ತೀನಿ.
ಅಲ್ಕಣಜ ಕುತ್ಕ ಬಾರಜ, ಏನು ಆಗಲ್ಲ. ಆ, ನಮ್ಮ ಯಪ್ಪ ಬಂದ್ಬಿಟ್ಟು ನಿಮ್ ಮನ್ಲಿ ತಿಂಡಿ ಊಟ ಎಲ್ಲ ಮಾಡ್ಕೊಂಡ್ ಬರಲ್ವಾ? ಆ, ಹಂಗೆ ಮಾಡ್ತೀವ ನಾವು? ಸುಮುಕ್ ಬಾರಜ, ಕುತ್ಕ ಬಾರಜ. ಆ, ಅಡಿಗೆ ಮಾಡ್ಕೊಂಡ್ ಬಂದಿದ್ದೀನಿ, ಕುತ್ಕ ತಿನ್ಕೊಂಡು ಹೋಗುವಂತೆ ಒಂದ್ ಗಳಿಗೆ. ಲೇ ಪಾಪ, ನಿನ್ ಕಡೆ ಏನೋ ಮಾಡ್ತಿದ್ಯಾ? ಬಾರ ಕುತ್ಕ ಬಾರ.
ಹಾ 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 ಅಜ್ಜಿ, ಬಿಸಿ ಬಿಸಿ ಮುದ್ದೆಗೂದುನು ಆ ಸಾಂಬಾರ್ಗೂನು ಬಹಳ ಚೆನ್ನಾಗೈತ್ ಕಣಜ್ಜಿ, ಚೆನ್ನಾಗ್ ಮಾಡ್ಕೊಂಡ್ ಬಂದಿದ್ಯಾ ಮಾತ್ರ.
ತಿನ್ಲ ಪಾಪ, ಚೆನ್ನಾಗೈತೆ ತಿನ್ನು. ಆ, ಇನ್ನು ಬೇಕಂದ್ರೆ ಮುದ್ದೆ ಐತೆ, ನೀನೇ ನಾಚ್ಕೋಬೇಡ ನೀನು, ಹೊಟ್ಟೆ ತುಂಬಾ ಹಾಕಿಸ್ಕೊಂಡು ಊಟ ಮಾಡಪ್ಪ.
ಕಣಜ್ಜಿ ಆಯ್ತು. ಆ, ನಾನೇನು ಇನ್ ತಿನ್ನೋದ್ರಲ್ಲೆಲ್ಲ ನಾನೇ ನಾಚ್ಕೊಳಲ್ಲ ಬಿಡಜ್ಜಿ, ನೀನ್ ತಲೆ ಕೆಡಿಸ್ಕೋಬೇಡ. ಅಲ್ ಕಣಜ್ಜಿ, ಆ, ಮಜ್ಜಿಗೆನ ಮೊಸರು ಏನಾರ ತಗೊಂಬಂದಿದ್ಯಾ?
ಕಣ್ಣ ಪಾಪ, ಏನು ತಗೊಂಬರಿಲ್ಲ. ಅಲ್ಲೇ ಮನೇಲಿ ಐತೆ, ಮೊಸರುನು ಐತೆ, ಮಜ್ಜಿಗೆ ಇನ್ನೂನು ಮಜ್ಜಿಗೆನೂ ಐತೆ. ನಾನಿಲ್ಲಿ ಯಾರು ಕುಡಿಯಲ್ಲ ಅನ್ಕೊಂಡು ನಾನು ತಗೊಂಬರಿಲ್ಲ ಕಣ್ಣ ಪಾಪ. ಇವಾಗ ಒಂದ್ ಕೆಲ್ಸ ಮಾಡೋಣ, ಮಧ್ಯಾಹ್ನಕ್ಕೆ ಊಟಕ್ಕೆ ಇನ್ನೇನ್ ತಗೊಂಬರ್ತೀನಲ್ಲ, ಅವಾಗ ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೇನೆ ಮಜ್ಜಿಗೆ ಹಾಕಿಸ್ಕೊಂಬರ್ತೀನಿ. ಸುಮ್ಕಿರೋ ಒಂದ್ ಬಾಟ್ಲಿಯಲ್ಲಿ ಹಾಕಿಸ್ಕೊಂಬರ್ತೀನಿ.
ಸರಿ ಕಣಜ್ಜಿ ಆಯ್ತು. ಹ್ಮ್ ಏನ್ ಗೊತ್ತೇನಜ್ಜಿ, ಆ, ಯಾಕಂದ್ರೆ ನಾವು ಡ್ರೈವರ್ಗಳು ಯಾವಾಗ್ಲೂ ಸೀಟ್ ಮೇಲೆ ಕೂತು ಕುಂತು ಕೆಲಸ ಮಾಡ್ತಿರ್ತೀವಿ ನೋಡಿ, ಈಟ್ ಆಗ್ಬಿಡುತ್ ಕಣಜ್ಜಿ. ಏನ್ ಮಾಡೋಣ, ಒಂದ್ ಸ್ವಲ್ಪ ಮಜ್ಜಿಗೆ ಏನಾರು ಕುಡಿದ್ರೆ ಒಂದ್ ಸ್ವಲ್ಪ ತಂಪು ಆರೋಗ್ಯಕ್ಕೆ. ಅದ್ರಲ್ಲೂ ಈ ಬೇಸಿಗೆಲಂತೂ ಬಿಸ್ಲಿಗೂ ಅದಕ್ಕೂ ಸಿಕ್ಕಾಬಟ್ಟೆ ಈಟ್ ಕಣಜ್ಜಿ, ಏನ್ ಮಾಡ್ತೀಯ ಅದಕ್ಕೆ.
ಪಾಪ ಏನು ಮಾಡಕ್ಕಾಗಲ್ಲ. ಇವಾಗ ನಮ್ಮ ಹುಡುಗ ಕುಮಾರಣ್ಣನೂ ನೀನ್ ನಿನ್ನಂಗೆ ಕಣಪ್ಪ ಹೇಳೋದು. ಅವನು ಟ್ಯಾಕ್ಟ್ರಿ ಹೊಲಾಗೆ ಏಕದಕ್ಕೆ ಎಲ್ಲದಕ್ಕೂ ಹೋಗ್ತಾ ನೋಡು, ರೋಟ್ರೆಲ್ಲ ತಗೊಂಡು ಅವನ್ಗೂನು ಜಾಸ್ತಿ ಈಟ್ ಆಗಂಗ ಆಗ್ಬಿಡುತ್ತೆ. ಅದಕ್ಕೆ ಯಾವಾಗ ನೋಡು ದಿವ್ಸಕ್ಕೊಂದ್ ಎರಡ್ ಮೂರ್ ಸಲ ಮೂರು ಟೈಮ್ ಮಜ್ಜಿಗೆ ಕುಡಿತಾನೆ ಇರ್ತಾನೆ. ಆರೋಗ್ಯಕ್ಕೆ ತಂಪು ಒಳ್ಳೇದಲ್ವಾ, ಅದಕ್ಕೋಸ್ಕರ ತಗೊಂಬರ್ತೀನಿ ಕಣ್ ಬಿಡಪ್ಪ. ಮಧ್ಯಾಹ್ನ ಊಟ ಊಟ ಮಾಡಕ್ಕೆ ತಗೊಂಬರ್ತೀನಲ್ಲ, ಅವಾಗ ಜೊತೆಲೆ ಮಜ್ಜಿಗೆ ಜಾಸ್ತಿ ಅನ್ನಂಗೆ ತಗೊಂಬರ್ತೀನಿ, ಕುಡಿಯುವಂತೆ ಬಿಡು.
ನವರು ಅಲ್ಲೇ ಹತ್ತು ಗಂಟೆ ಅಷ್ಟೊತ್ತಿಗೆ ಬರ್ತೀನಂತ ಹೇಳಿದ್ರು, ಯಾಕ ಬರ್ಲೇ ಇಲ್ವಲ್ಲ? ಹಾ, ಫೋನ್ ನಂಬರ್ ನಂತಾವಿಲ್ಲ. ಇವನ್ ಕುಮಾರಣ್ಣ ಬರ್ಲಿಲ್ಲ, ಇವನ್ ತ ಫೋನಾರ ಮಾಡಿಸ್ತಿದ್ದೆ, ಈ ಹುಡ್ಗನೂ ಬರ್ಲಿಲ್ಲ. ಈಟತ್ತಾದ್ರೂ ಇನ್ನೆಷ್ಟೊತ್ ಬೇಕು ಹೋಗಿ ಡೀಸೆಲ್ ತಗೊಂಬರೋದು? ಹಾ, ಯಾಕೆ ಇಷ್ಟೊಂದ್ ತಡ ಮಾಡ್ತಿದ್ದಾನೆ ಈ ಹುಡ್ಗನು ಇವತ್ತಂತ ಗೊತ್ತಾಗ್ತಿಲ್ಲಮ್ಮ.
ತನ್ಕಂಡ್ ನೀನ್ ಊಟ ಮಾಡದ ಸುಮ್ಕೆ ಯಾಕೆ ಹಿಂಗ ಅವಸರ ಅವಸರ ಮಾಡ್ತಿರ್ತೀಯ? ಕೆಲ್ಸ ಮಾಡ್ಸುವಾಗ ಸಮಾಧಾನದಿಂದ ನಿಧಾನಕ್ಕೆ ಕರೆಕ್ಟಾಗಿ ಮಾಡಿಸ್ಬೇಕು. ಹಿಂಗ ಆತರ ಮಾಡ್ಕೋಬೇಡ, ಸುಮ್ಕಿರು ಬರ್ತಾನೆ.